ಹಾಯ್ ವಿದ್ಯಾರ್ಥಿಗಳೇ, ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ ಅಧ್ಯಾಯ 14 ಸಂಭವನೀಯತೆ. ವಿದ್ಯಾರ್ಥಿಗಳೇ, ಈ ಅಧ್ಯಾಯದಿಂದ ಮುಖ್ಯವಾಗಿ ಒಂದು ಅಂಕದ ಪ್ರಶ್ನೆ 1 ಅಥವಾ 2 ಬರ್ತಾವೆ ಮತ್ತು 2 ಅಂಕದ ಪ್ರಶ್ನೆ ಫಿಕ್ಸ್ ಬಂದೇ ಬರ್ತದೆ. ಆ 2 ಅಂಕ ಕೇಳ್ತಕ್ಕಂಥ ಪ್ರಶ್ನೆ ನೀವು 3 ಅಂಕ ಕೂಡ ಕೇಳ್ಬೋದು. ಅಂದ್ರೆ ಒಟ್ಟಾರೆಯಾಗಿ 3 ಅಥವಾ 4 ಅಂಕಕ್ಕೆ ಈ ಅಧ್ಯಾಯದಿಂದ ಏನಪ್ಪಾ ಅಂದ್ರ ಪ್ರಶ್ನೆಗಳನ್ನ ಕೇಳ್ತಾನ. ವಿದ್ಯಾರ್ಥಿಗಳೇ, ಈ ಅಧ್ಯಾಯ ನಿಮ್ಗೆ ಅತಿ ಸುಲಭವಾದಂತ ಒಂದು ಅಧ್ಯಾಯ ಅಂತ ಹೇಳ್ಬೋದು. ನೀವು ಒಂದ್ಸಲ ನೋಡಿದ್ರಪ್ಪ ಅಂದ್ರೆ ಸಾಕು, ಇನ್ನು ಪದೇ ಪದೇ ಮತ್ತೆ ನೋಡುವ ಅವಶ್ಯಕತೆ ಬರಂಗಿಲ್ಲ. ಅಷ್ಟು ಸುಲಭವಾದಂತ ಅಧ್ಯಾಯ ಇದು. ಈ ಅಧ್ಯಾಯದಲ್ಲಿ ನಿಮ್ಗೆ ಏನಪ್ಪಾ ಅಂದ್ರ ಇದು ಮುಖ್ಯವಾಗಿ ಬರ್ತಕ್ಕಂಥ ಒಂದು ಸೂತ್ರ ಇದು. ಇದೊಂದು ಸೂತ್ರ ನೆನಪಿಟ್ಟುಕೊಂಡ್ರೆ ಸಾಕು, ನೀವು ಸುಲಭವಾಗಿ ಎಲ್ಲಾ ಪ್ರಶ್ನೆಗಳು ಕೂಡ ಬಿಡಿಸ್ಬೋದು. ಇಲ್ಲಿ ಇನ್ನೊಂದು ಪ್ರಶ್ನೆ ಬರ್ತದೆ, ಸೂತ್ರ ಬರ್ತೈತಿ, ಅದನ್ನು ಕೂಡ ನಾನು ಬಂದಾಗ ಹೇಳ್ತೀನಿ. ಓಕೆ ವಿದ್ಯಾರ್ಥಿಗೆ, ಇಲ್ಲಿ ಸೂತ್ರ ನೋಡ್ರಿಪ್ಪ, ಸಂಭವನೀಯತೆಯನ್ನು ಕಂಡುಹಿಡಿಯುವ ಸೂತ್ರ P of E, probability of E ಅಂದ್ರ ಯಾವುದೇ ಒಂದು ಘಟನೆಯ ಸಂಭವನೀಯತೆ is equal to ಘಟನೆ ಇಗೆ ಅನುಕೂಲಿಸುವ ಫಲಿತಗಳ ಸಂಖ್ಯೆ ಬಾಗ್ಲೆ ಪ್ರಯೋಗದ ಎಲ್ಲಾ ಸಾಧ್ಯ ಫಲಿತಗಳ ಸಂಖ್ಯೆ ಅಂತೇಳಿ ಇದೊಂದು ಸೂತ್ರ ಬರ್ತೈತಿ. ನಾವು ಇದನ್ನ ಪದೇ ಪದೇ ಉಪಯೋಗಿಸ್ತೀವಿ. ಹಾಗಾಗಿ ವಿದ್ಯಾರ್ಥಿಗಳೇ, ಸೂತ್ರ ಇದನ್ನ ನೆನಪಿಟ್ಕೊಂಡ್ಬಿಡ್ರಿ. ವಿದ್ಯಾರ್ಥಿಗಳೇ, ನಾವು ಇವಾಗ ಅಭ್ಯಾಸ 14.1 ಬಿಡಿಸೋಣ. 14.1, ಕೆಳಗಿನ ಹೇಳಿಕೆಗಳನ್ನು ಪೂರ್ತಿಗೊಳಿಸಿ. ವಿದ್ಯಾರ್ಥಿಗಳು, ಇಲ್ಲಿ ಏನ್ 4 ಪ್ರಶ್ನೆಗಳದಾವು, ಈ 4 ಪ್ರಶ್ನೆಗಳು ನೀವು ಬಹಳಷ್ಟು ಇಂಪಾರ್ಟೆಂಟ್. ಯಾಕಂದ್ರೆ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಹಳಷ್ಟು ಸಲ ಇದರಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳನ್ನ ಒಂದು ಅಂಕ ಕೇಳ್ಯಾನ. ಇವು 4ರಲ್ಲಿ ಒಂದು ಘಟನೆ ಇ ಯ ಸಂಭವನೀಯತೆ ಪ್ಲಸ್ ಇ ಅಲ್ಲದ ಘಟನೆಯ ಸಂಭವನೀಯತೆ. ನೋಡ್ರಿ, ಈಗ ಎರಡು ಸಂಭವನೀಯತೆಗಳನ್ನು ಕೂಡ್ಸಾಕ್ತೀವಿ ನಾವು. ಯಾವಪ್ಪ, ಒಂದ್ ಯಾವ್ದೋ ಒಂದು ಘಟನೆ ತಗೋರಿ, ಈಗ ಒಂದು ನಾಣ್ಯವನ್ನ ಹಾರ್ಸಾಕ್ ಚಿಮ್ಮಾಕ್ತಿವಿ ತಗೋರಿ, ಹೆಡ್ ಬೀಳುವ ಸಂಭವನೀಯತೆ ಎಷ್ಟು ಮತ್ತು ಹೆಡ್ ಬೀಳದೇ ಇರುವ ಸಂಭವನೀಯತೆ ಎಷ್ಟು ಅಂದಂಗ ಅದರ ಅರ್ಥ. ಅಂದ್ರ ಒಂದು ಸಂಭವನೀಯತೆ ಘಟಿಸುವುದು ಮತ್ತು ಘಟಿಸದೇ ಇರುವ ಸಂಭವನೀಯತೆ ಕೇಳಿದಾಗ ನೆನ್ಪಿಟ್ಕೋರಿ, ಅದು ಒಂದಿರ್ತೈತಿ. ಹಾಗಾಗಿ ಇದು ಉತ್ತರ ಎಷ್ಟಪ್ಪ ಅಂದ್ರ 1. ಇನ್ನ ಸಂಭವಿಸಲು ಎರಡನೇ ಪ್ರಶ್ನೆ, ಸಂಭವಿಸಲು ಅಸಾಧ್ಯವಾದ ಘಟನೆಯ ಸಂಭವನೀಯತೆಯು ಡ್ಯಾಶ್ ಇಂತಹ ಘಟನೆಯನ್ನು ಡ್ಯಾಶ್ ಅನ್ನುತ್ತಾರೆ ಅಂತ ಹೇಳ್ತ. ನೋಡ್ರಿ, ಸಂಭವಿಸಲು ಅಸಾಧ್ಯವಾದ ಘಟನೆಯ ಸಂಭವನೀಯತೆ ಇವು 0 ಆಗಿರ್ತೈತಿ. ಅಂದ್ರೆ ಉದಾಹರಣೆಗೆ ಒಂದು ದಾಳವನ್ನು ತಗೋರಿ, ಒಂದು ದಾಳದ ಮೇಲೆ 1ರಿಂದ 6ರವರೆಗೆ ಸಂಖ್ಯೆ ಇರುತ್ತೆ, 1 2 3 4 5 6. ಆದ್ರೆ ನಾವು ದಾಳವನ್ನು ಎಸೆದಾಗ 7 ಬರುವ ಸಂಭವನೀಯತೆ ಎಷ್ಟು ಅಂತ ಕೇಳಿದಾಗ 7 ಬರಕ್ ಸಾಧ್ಯನೇ ಇಲ್ಲ. ಹಾಗಾಗಿ ನಾವೇನ್ ಹೇಳ್ತೀವಿ, ಅಂತ ಘಟನೆ ಸಂಭವನೀಯತೆ ಎಷ್ಟಪ್ಪ 0. ಇಂತಹ ಘಟನೆಯನ್ನು ಏನಂತ ಕರೀತಾರ? ಅಂತ ಘಟನೆಯನ್ನ ಅಸಂಭವ ಘಟನೆ ಅಂತ ಕರೀತಾರ.
ಅಸಂಭವ ಘಟನೆ. ನೆನಪಿಟ್ಕೊರಪ್ಪ, ಇದನ್ನ ಬಹಳಷ್ಟು ಸಲ ಕೇಳೋಣ, ಇದನ್ನ ಕೇಳೋಣ ಸ್ಪೆಷಲ್ ಆಗಿ. ಸಂಭವಿಸಲು ಅಸಾಧ್ಯವಾದ ಘಟನೆ ಸಂಭವನೀಯತೆ ಅಥವಾ ಅಸಂಭವ ಘಟನೆಯ ಸಂಭವನೀಯತೆ ಅಂತ ಕೇಳೋಣ. ಇನ್ನು ವಿದ್ಯಾರ್ಥಿಗಳು, ಮೂರನೇ ಪ್ರಶ್ನೆ, ಖಚಿತವಾಗಿ ಸಂಭವಿಸುವ ಒಂದು ಘಟನೆಯ ಸಂಭವನೀಯತೆಯು. ಉದಾಹರಣೆಗೆ ಹೇಳ್ಬೇಕಾಗಿತ್ತಪ್ಪ, ಇದ್ರಕ್ಕೊಂದು ಎಕ್ಸಾಂಪಲ್, ಒಂದು ದಾಳವನ್ನು ಎಸೆದಾಗ 7ಕ್ಕಿಂತ ಕಡಿಮೆ ಇರ್ತಕ್ಕಂಥ ಮತ್ತು ಸೊನ್ನೆಕ್ಕಿಂತ ದೊಡ್ಡದಾಗಿರ್ತಕ್ಕಂಥ ಬರುವ ಸಂಭವನೀಯತೆ ಎಷ್ಟು ಅಂತ ಕೇಳಿದಾಗ ಅವಾಗ ಏನಪ್ಪ ಅಂದ್ರ ನೀವು ದಾಳ ಎಸೆದಾಗ ಯಾವುದೇ ಸಂಖ್ಯೆ ಬಂದ್ರು ಅದು ನಿಮ್ದು ಏನಪ್ಪ ಘಟನೆ ಆಗಿರ್ತೈತಿ. ಹಾಗಾಗಿ ಇದರದ್ದು ಸಂಭವನೀಯತೆ ಏನಪ್ಪಾ ಅಂದ್ರ 1. ಅಸಾಧ್ಯ ಘಟನೆದು 0. ಇಲ್ಲಿ ಖಚಿತ ಘಟನೆ, ಇದಕ್ಕೆ ನಾವೇನಂತ ಕರಿತೀವಪ್ಪ, ಈ ಇಂಥ ಘಟನೆಯನ್ನ ಖಚಿತ ಘಟನೆ ಅಂತ ಕರೀತಾರ. ಖಚಿತ ಘಟನೆ ಅಥವಾ ನಿಶ್ಚಿತ ಘಟನೆ ಅಂತ ಕರಿಬಹುದು. ಇನ್ನು ನಾಲ್ಕನೇ ಪ್ರಶ್ನೆ, ಒಂದು ಪ್ರಯೋಗದ ಎಲ್ಲಾ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಗಳ ಮೊತ್ತವು ಇದು ಎಷ್ಟು ಅಂದ್ರೆ ಒಂದಾಗಿರ್ತೈತಿ. ಉದಾಹರಣೆಗೆ ಹೇಳ್ಬೇಕಾಗಿತ್ತಂದ್ರ ಒಂದು ನಾಣ್ಯವನ್ನು ಚಿಮ್ಮಿದಾಗ ಅಲ್ಲಿ ಎಷ್ಟು ಇರ್ತಾವ ಪ್ರಾಥಮಿಕ ಘಟನೆಗಳು? ಒಟ್ಟು 2 ಇರ್ತಾವ, ಹೆಡ್ ಟೇಲ. ಹೆಡ್ ಅನ್ನು ಪಡೆಯುವ ಸಂಭವನೀಯತೆ 1/2, ಟೇಲ್ ಅನ್ನು ಪಡೆಯುವ ಸಂಭವನೀಯತೆ 1/2. ಇನ್ನ ನೋಡ್ರಿ, ಎರಡು ಪ್ರಾಥಮಿಕ ಘಟನೆಗಳನ್ನ ಸಂಭವನೀಯತೆಯನ್ನು ಕಂಡುಹಿಡ್ಕೊಂಡು ಇವೆರಡು ಕೂಡಿಸ್ರಿ, ಇವೆರಡು ಛೇದಪದ ಸಮ ಐತಿ. ಹಾಗಾಗಿ ಅಂಶಗಳನ್ನ ಕೂಡಿಸ್ತೀನಿ ನಾನು. 1 + 1 ಎಷ್ಟು ಬತ್ತಪ್ಪ? 2 ಬತ್ತು. 2 ಒಂದ್ಲೆ 2 ಒಂದ್ಲೆ, ಉತ್ತರ ಎಷ್ಟು ಬತ್ತಪ್ಪ? 1 ಬತ್ತು. ನೀವು ಇದೇ ತರ ಪ್ರಾಥಮಿಕ ಘಟನೆಗಳು ಹೆಚ್ಚಿರ್ತಕ್ಕಂಥ ಯಾವ್ದಾದ್ರು ಒಂದು ಪ್ರಯೋಗ ತಗೊಂಡು ಕೂಡ ನೀವು ಮಾಡಿದಾಗ ಅದ ಎಲ್ಲಾ ಪ್ರಾಥಮಿಕ ಘಟನೆಗಳ ಸಂಭವನೀಯತೆ ಮೊತ್ತ ಕೂಡ ಎಷ್ಟಾಗಿತ್ತಪ್ಪ ಅಂದ್ರ ಒಂದೇ ಬರ್ತೈತಿ. ಓಕೆ ವಿದ್ಯಾರ್ಥಿಗಳು, ಇವಾಗ ಐದನೇ ಪ್ರಶ್ನೆ, ಇದು ಕೂಡ ನಿಮಗೆ ಇಂಪಾರ್ಟೆಂಟೇ. ಒಂದು ಘಟನೆಯ ಸಂಭವನೀಯತೆಯು ಏನಪ್ಪ ಡ್ಯಾಶ್ಗಿಂತ ದೊಡ್ಡದು ಅಥವಾ ಸಮ ಅಂದ್ರ ನೋಡ್ರಿ ವಿದ್ಯಾರ್ಥಿಗಳು, ಇದು ಬಹಳಷ್ಟು ಇಂಪಾರ್ಟೆಂಟ್. ಇದರ ಅರ್ಥ ತಿಳ್ಕೊಂಬಿಡ್ರಿ. ನಾವು ಈಗ ಸಂಭವನೀಯತೆಯನ್ನು ಲೆಕ್ಕ ಮಾಡ್ತೀವಿ. ಈ ಕ್ಯಾಲ್ಕುಲೇಷನ್ ಮಾಡಿದಾಗ ಈ ಸಂಭವನೀಯತೆ ಅನ್ನೋದು ಯಾವಾಗಲೂ ಏನಾಗಿರ್ತೈತಪ್ಪ ಅಂದ್ರ ಸೊನ್ನೆಗಿಂತ ದೊಡ್ಡದೇ ಇರ್ತೈತಿ. ಕೆಲವೊಂದು ಸಂದರ್ಭದಾಗ ಏನಿರ್ತೈತಪ್ಪ ಅಂದ್ರ ಸೊನ್ನೆಗೆ ಸಮ ಇರ್ತೈತಿ. 0 ಅಥವಾ ಸೊನ್ನೆಗಿಂತ ದೊಡ್ಡದು ಅಥವಾ ಸೊನ್ನೆಕ್ಕಿಂತ ಚಿಕ್ಕದು ಇರಂಗಿಲ್ಲ. ಅದರ ಅರ್ಥ ಸೊನ್ನೆಕ್ಕಿಂತ ಚಿಕ್ಕ ಸಂಖ್ಯೆ ಯಾವಪ್ಪ ಅಂದ್ರ ಋಣ ಸಂಖ್ಯೆ, ನೆಗೆಟಿವ್ ಇರಂಗಿಲ್ಲ. ಮತ್ತು ಡ್ಯಾಶ್ಗಿಂತ ಚಿಕ್ಕದು ಅಥವಾ ಸಮನಾಗಿರುತ್ತದೆ. ಮತ್ತೇನಿರ್ತಪ್ಪ ಅಂದ್ರ ಒಂದಕ್ಕಿಂತ ಯಾವಾಗಲೂ ಚಿಕ್ಕದೇ ಇರ್ತೈತಿ ಅಥವಾ ಕೆಲವೊಂದು ಸಂದರ್ಭದಾಗ ಸಮನಾಗಿರ್ತೈತಿ. ಇಲ್ಲಿ ಐತಿ ನೋಡ್ರಿ ಇದು ಉದಾಹರಣೆ.
ಹಾಗಾಗಿ ವಿದ್ಯಾರ್ಥಿಗಳೇ, ಇದನ್ನ ನೆನಪಿಟ್ರಿ, ಒಂದಕ್ಕಿಂತ ದೊಡ್ಡದಿರಂಗಿಲ್ಲ. ಅಂದ್ರೆ ಸಂಭವನೀಯತೆ ನೀವು ಯಾವುದೇ ಸೂತ್ರ, ಇದು ಸಂಭವನೀಯ ಸೂತ್ರ ಹಾಕಿ ಲೆಕ್ಕ ಮಾಡಿದಾಗ 1.5, 2, 13, 27 ಹಿಂಗ್ ಬರಂಗಿಲ್ಲ. ಮತ್ತೇನಪ್ಪಾ ಅಂದ್ರ -5, -2 ಈ ತರನು ಬರಂಗಿಲ್ಲ. 0 ಅಥವಾ 0ಕ್ಕಿಂತ ದೊಡ್ಡದು ಮತ್ತು ಒಂದಕ್ಕೆ ಸಮ ಅಥವಾ ಒಂದಕ್ಕಿಂತ ಚಿಕ್ಕದೇ ಇರ್ತೈತಿ. ನೆನ್ಪಿಟ್ಕೋರಿ, ಇದು ಬಹಳಷ್ಟು ಇಂಪಾರ್ಟೆಂಟ. ಇದು ನಾನು ವೆರಿ ಇಂಪಾರ್ಟೆಂಟ್ ಅಂತ ಹಾಕ್ತನೋ. ಇದು ನಿಮಗ ನೇರವಾಗಿ ಇದನ್ನೇ ಕೇಳಾರ್ದೆ ಬೇರೆ ತರಾನು ಈ ಪ್ರಶ್ನೆಯನ್ನು ಕೇಳ್ತಾನೆ ನಿಮಗ. ಓಕೆ ವಿದ್ಯಾರ್ಥಿಗಳು, ಇವಾಗ ನಾವು ನೋಡೋಣ ಎರಡನೇ ಪ್ರಶ್ನೆ. ಕೆಳಗಿನ ಯಾವ ಪ್ರಯೋಗಗಳು ಸಮಾನ ಫಲಿತಗಳನ್ನು ಹೊಂದಿವೆ ವಿವರಿಸಿ. ಇದರಲ್ಲಿ ಒಂದನೇದಪ್ಪ, ಒಬ್ಬ ಚಾಲಕನು ಕಾರನ್ನು ಸ್ಟಾರ್ಟ್ ಮಾಡಲು ಪ್ರಯತ್ನಿಸುತ್ತಾನೆ. ಕಾರ್ ಸ್ಟಾರ್ಟ್ ಮಾಡಕ್ ಪ್ರಯತ್ನ ಪಡ್ತಾನಪ್ಪ. ಇದು ಕಾರ್ ಸ್ಟಾರ್ಟ್ ಆಗುವುದು ಅಥವಾ ಆಗದೆ ಅಥವಾ ಸ್ಟಾರ್ಟ್ ಆಗದಿರುವುದು, ಇದು ಸಮಾನ ಪ್ರಯೋಗವನ್ನು ಹೊಂದೇವ ಅನ್ನೋದು ಕೇಳ್ತಾನಪ್ಪ. ಇದು ಸಮಾನ ಪ್ರಯೋಗವನ್ನು ಹೊಂದಿಲ್ಲ. ಈಗ ಸ್ಟಾರ್ಟ್ ಮಾಡೋದು ಸ್ಟಾರ್ಟ್ ಆಗೋದು ಎರಡದಾವ, ಆದ್ರೆ ಅದು ಡ್ರೈವರ್ನ ಕೈಯಾಗೆ ಅವಲಂಬನೆ ಇಲ್ಲ. ಯಾಕಪ್ಪ ಅಂದ್ರ ಗಾಡಿ ಕಂಡೀಷನ್ ಸರಿಯಾಗಿಲ್ಲ ಅಂದ್ರ ಅವ್ನು ಸ್ಟಾರ್ಟ್ ಮಾಡೋದು ಸ್ಟಾರ್ಟ್ ಆಗಂಗಿಲ್ಲ ಅದು. ಹಾಗಾಗಿ ನಾವೇನ್ ಹೇಳ್ತೀವಪ್ಪ ಅಂದ್ರ ಇದು ಸಮಾನ ಫಲಿತಗಳನ್ನು ಹೊಂದಿಲ್ಲ, ಇದು ಸೂಕ್ತ ಅಲ್ಲ ಅಂತ ಹೇಳ್ತೀವಿ. ಓಕೆ, ಇನ್ನು ಎರಡನೇದು ನೋಡ್ರಿಪ್ಪ, ಒಬ್ಬ ಆಟಗಾರ ಬಾಸ್ಕೆಟ್ ಬಾಲ್ ಅನ್ನು ಗುರಿಯತ್ತ ಎಸೆಯಲು ಪ್ರಯತ್ನಿಸುತ್ತಾನೆ. ಅವನು ಅಥವಾ ಅವಳು ಗುರಿ ಮುಟ್ಟುವುದು ಅಥವಾ ಗುರಿ ಮುಟ್ಟದೇ ಇರುವುದು, ಇವು ಸಮಾನ ಫಲಿತಗಳನ್ನು ಹೊಂದ್ಯಾವಂತಪ್ಪ. ಇವು ಸಮಾನ ಫಲಿತ ಹೊಂದಿದ್ರು ಕೂಡ ಅದೇನಪ್ಪ ಆ ಆಟಗಾರನ ಮೇಲೆ ಅವಲಂಬಿಸಿರಂಗಿಲ್ಲ ಅದು. ಯಾಕಪ್ಪ ಅಂದ್ರೆ ಅಲ್ಲಿ ಅದಿರ್ತಕ್ಕಂಥ ಗ್ರೌಂಡ್ ಆಗಿರ್ಬೋದು, ಅದ್ರ ಸುತ್ತಮುತ್ತ ಇರ್ತಕ್ಕಂಥ ಕಿಲಾಡಿಗಳ ಅಪೋಸಿಟ್ ಪಾರ್ಟಿ ಅಪೋಸಿಟ್ ದವ್ರು ಇರ್ಬೋದು, ಮತ್ತು ಅವನು ಏನ್ ಮಾಡ್ತಕ್ಕಂಥ ಟ್ರೈನಿಂಗ್ ಆಗಿರ್ಬೋದು, ಇವೆಲ್ಲ ಅದನ್ನ ಏನಾಗಿರ್ತಪ್ಪ ಅಂದ್ರೆ ಅದ ಅವಲಂಬಿಸಿರ್ತೈತಿ. ಹಾಗಾಗಿ ವಿದ್ಯಾರ್ಥಿಗಳೇ, ನಾವು ಇವಾಗ ಬಿಡ್ಸೋಣ ಮೂರನೇ ಪ್ರಶ್ನೆ. ಸರಿ ಅಥವಾ ತಪ್ಪು ಉತ್ತರವಿರುವ ಪ್ರಶ್ನೆಯನ್ನು ಉತ್ತರಿಸಲು ಪ್ರಯತ್ನಿಸಲಾಗಿದೆ. ಉತ್ತರವು ಸರಿ ಅಥವಾ ತಪ್ಪು ಆಗಿರುವುದು. ವಿದ್ಯಾರ್ಥಿಗಳು, ಇಲ್ಲಿ ಇರುವ ಆಪ್ಷನ್ ಎರಡೇ ಅದಾವಪ್ಪ, ಸರಿ ಅಂತ ಹೇಳಬೇಕು ಇಲ್ಲ ತಪ್ಪು ಅಂತ ಹೇಳಬೇಕು. ಹಾಗಾಗಿ ಇದೇನಪ್ಪ ಏನ್ ಹೇಳ್ತೀವಿ ನಾವು, ಇದು ಸಮಾನ ಉತ್ತರವನ್ನು ಹೊಂದಿದೆ ಅಂತ ಹೇಳ್ತೀವಿ, ಸಮಾನ ಫಲಿತಗಳನ್ನು ಹೊಂದಿದೆ. ಇದಕ್ಕೆ ನೋಡ್ರಿ, ಒಂದು ಮಗು ಜನಿಸಿದೆ, ಇದು ಒಂದು ಗಂಡು ಅಥವಾ ಒಂದು ಹೆಣ್ಣು ಆಗಿರುವುದು. ಇದು ಕೂಡ ಏನಪ್ಪಾ, ಈಗ ಹುಟ್ಟತಕ್ಕಂಥ ಮಗು ಗಂಡೇ ಆಗಿರ್ಬೇಕು ಅಥವಾ ಹೆಣ್ಣೆ ಆಗಿರ್ಬೇಕು, ಎರಡು ಸಮ ಫಲಿತಗಳನ್ನ ಹೊಂದೈತಿ ಅಂತ ನಾವ್ ಇದನ್ನ ಹೇಳ್ತೀವಿ. ವಿದ್ಯಾರ್ಥಿಗಳು, ಇವಾಗ ಮೂರನೇ ಪ್ರಶ್ನೆ. ಒಂದು ಫುಟ್ಬಾಲ್ ಆಟದ ಆರಂಭದಲ್ಲಿ ಯಾವ ತಂಡವು ಮೊದಲು ಚೆಂಡನ್ನು ಪಡೆಯಬೇಕು ಎಂಬುದನ್ನು ನಿರ್ಧರಿಸಲು ನಾಣ್ಯವನ್ನು ಚಿಮ್ಮುವುದು ಒಂದು ಉತ್ತಮ ವಿಧಾನವಾಗಿದೆ ಎಂದು ಏಕೆ ಪರಿಗಣಿಸಲಾಗಿದೆ? ವಿದ್ಯಾರ್ಥಿಗಳು, ನಾವು ನೀವು ಕೂಡ ಏನ್ ಮಾಡ್ತೀವಪ್ಪ ಅಂದ್ರೆ ಇದೇ ಅದನ್ನೇ ಉಪಯೋಗಿಸ್ತೀವಿ. ಯಾವುದೇ ನಾವು ಕ್ರಿಕೆಟ್ ಆಡುವಾಗ ಫಸ್ಟ್ ಬ್ಯಾಟಿಂಗ್ ಮಾಡ್ಬೇಕು, ಬೌಲಿಂಗ್ ಮಾಡ್ಬೇಕು ನಿರ್ಧರಿಸಲಾಗ ಏನ್ ಮಾಡ್ತೀವಿ ನಾವು, ಟಾಸ್ ಮಾಡ್ತೀವಿ. ಟಾಸ್ ಮಾಡಕ್ ಏನ್ ಮಾಡ್ತೀವಪ್ಪ ಅಂದ್ರ ಕಾಯಿನ್ನೇ ಯೂಸ್ ಮಾಡ್ತೀವಿ. ಯಾಕಪ್ಪ ಅಂದ್ರ ಆ ಕಾಯಿನ್ ಎರಡು ಸಮನಾದ ಆಪ್ಷನ್ ಅನ್ನು ಹೊಂದೈತಿ, ಎರಡು ಸಮನಾದ ಫಲಿತಗಳನ್ನ ಹೊಂದೈತಿ.
ಮತ್ತು ಅದನ್ನ ನಾವು ಮುಂಚಿತವಾಗಿ ಊಹಿಸಕ್ ಕೂಡ ಸಾಧ್ಯ ಇಲ್ಲ ಆ ಫಲಿತಗಳನ್ನ. ಹಾಗಾಗಿ ಏನು ಹೇಳ್ತೀವಪ್ಪ ಅಂದ್ರೆ ನಾವು ನಾಣ್ಯವನ್ನು ಚಿಮ್ಮುವುದು ಒಂದು ಉತ್ತಮ ಉದಾಹರಣೆ, ಉತ್ತಮವಾದಂತ ಒಂದು ವಿಧಾನ. ಯಾಕಂದ್ರೆ ಕಾರಣ ಒಂದೇ, ಅದು ಸಮನಾದ ಫಲಿತಗಳನ್ನು ಹೊಂದಿದೆ ಮತ್ತು ಅದನ್ನ ನಾವು ಅಡ್ವಾನ್ಸ್ ಆಗಿ ಊಹಿಸಕ್ ಸಾಧ್ಯ ಇಲ್ಲ. ಇಷ್ಟೇ ಇದರ ಉತ್ತರ. ವಿದ್ಯಾರ್ಥಿಗಳು, ಇವಾಗ ನಾಲ್ಕನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಒಂದು ಘಟನೆಯ ಸಂಭವನೀಯತೆ ಆಗಿರಲು ಸಾಧ್ಯವಿಲ್ಲ? ನಾನು ಈ ಪ್ರಶ್ನೆ ನಿಮ್ಗೆ ಆಲ್ರೆಡಿ ಮ್ಯಾಲ ಒಂದನೇ ಪ್ರಶ್ನೆದಾಗ ಡಿಸ್ಕಸ್ ಮಾಡೀನಿ. ಸಂಭವನೀಯತೆ ಏನಾಗಿರ್ತೈತಪ್ಪ? ಯಾವಾಗ್ಲೂ ಒಂದಕ್ಕಿಂತ ಚಿಕ್ಕದು ಅಥವಾ ಒಂದಕ್ಕೆ ಸಮ, ಸೊನ್ನೆಗಿಂತ ದೊಡ್ಡದು ಅಥವಾ ಸೊನ್ನೆಗೆ ಸಮನಾಗಿರ್ತೈತಿ. ಇವಾಗ ನೋಡ್ರಪ್ಪ, 2/3 ಛೇದ ಪದ ಸಣ್ಣ ದೊಡ್ಡದಿತ್ತಂದ್ರ ಅದು ಯಾವಾಗ್ಲೂ ಒಂದಕ್ಕಿಂತ ಸಣ್ಣದಿರ್ತೈತಿ. ಇದು ಸಂಭವನೀಯತೆ ಆಗಿರ್ತೈತಿ. ಮತ್ತಿದು -1/5, ಇದು ಸಂಭವನೀಯತೆ ಆಗ್ಲಕ್ ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರ ಏನಪ್ಪಾ ಅಂದ್ರ ಸಂಭವನೀಯತೆ ಅನ್ನೋದು ಯಾವಾಗಲೂ ಋಣ ಸಂಖ್ಯೆ ಆಗಿರಂಗಿಲ್ಲ, ಧನ ಸಂಖ್ಯೆನೇ ಆಗಿರ್ತೈತಿ. ಮತ್ ನೋಡ್ರಪ್ಪ, ಪರ್ಸೆಂಟೇಜ್ದಾಗ ಸಂಭವನೀಯತೆ ಕಂಡುಹಿಡಿದೀವಿ ಅಂದ್ರ ಅದು ಯಾವಾಗಲೂ 100%ಗಿಂತ ಸಣ್ಣದೇ ಇರ್ತೈತಿ, ಚಿಕ್ಕದಿರ್ತೈತಿ, ಅಥವಾ 100% ಇರ್ಬೋದು ಲಾಸ್ಟ್ ಇದು ಆಗಿರ್ತೈತಿ. ನೋಡ್ರಿ, ಇದು ಒಂದಕ್ಕಿಂತ ಸಣ್ಣತಿ, ಇದು ಸಂಭವನೀಯತೆ ಆಗಿರ್ತೈತಿ. ಆಗ ನಮ್ಮ ಉತ್ತರ ಯಾವಪ್ಪ ಅಂದ್ರ ಇದು ಆಗಿರಂಗಿಲ್ಲ, ನಮ್ದು ಉತ್ತರ ಇದೆ. ವಿದ್ಯಾರ್ಥಿಗಳು, ಇವಾಗ P of E is equal to 0.05, ಆದರೆ ಈ ಅಲ್ಲದ ಘಟನೆಯ ಸಂಭವನೀಯತೆ ಎಷ್ಟು? ವಿದ್ಯಾರ್ಥಿಗಳು, ಇದು ಕೂಡ ಬಹಳಷ್ಟು ಇಂಪಾರ್ಟೆಂಟ್ ಕ್ವಶನ್. ಈ ತರ ಪ್ರಶ್ನೆ ಬಹಳಷ್ಟು ಸಲ ಕೇಳೋಣ. ಪಿ ಈ ಸಂಭವಿಸುವ ಘಟನೆ ಎಷ್ಟು ಸಂಭವನೀಯತೆ? 0.5. ಈ ಅಲ್ಲದೆ, ಈ ಸಂಭವಿಸದೇ ಇರುವ ಸಂಭವನೀಯತೆ ಎಷ್ಟು ಅಂದಂಗ. ವಿದ್ಯಾರ್ಥಿಗಳು, ಈ ಪ್ರಶ್ನೆ ಬಂದಾಗ ಈ ತರ ಬಂದಾಗ ಏನ್ ಮಾಡ್ಬೇಕು ಅಂದ್ರ ಪಿ ಆಫ್ ಇ ಸಂಭವಿಸುವುದು plus P of not E ಅಂದಂಗಪ್ಪ. ಇವು ಪೂರಕ ಘಟನೆಗಳಂತ ಕರಿತೀವಿ ನಾವು. ಇವಾಗ ಇವು ಎರಡರ ಮೊತ್ತ ಎಷ್ಟು ಇರ್ತೈತಪ್ಪ ಅಂದ್ರ ಒಂದ್ ಇರ್ತೈತಿ. ಅವಾಗ ಅದ ಏನಪ್ಪಾ ಸಂಭವಿಸುದು 0.05 ಐತಿ, ಮತ್ ನಮಗಿದು ಗೊತ್ತಿಲ್ಲ. ಹಾಗಾಗಿ ನಾವೇನ್ ಮಾಡಬೇಕಪ್ಪ, ಬರೀ ಒಂದ್ರಾಗ ಕಳಿಬೇಕು. ಅಂದ್ರ 1 ಮೈನಸ್ ಎಷ್ಟು ಮಾಡಪ್ಪ, ಇದ್ರಾಗ 0.05 ಕಳಿಬೇಕು. ನೋಡ್ರಿ, ಪೂರ್ಣಾಂಕದಾಗ ಪೂರ್ಣಾಂಕ ಕಳಿಬೇಕು, ದಶಮಾಂಶದಾಗ ದಶಮಾಂಶ ಕಳಿಬೇಕು. ನೋಡ್ರಿ, ಇಲ್ಲಿ ಒಂದ್ರ ನಂತರ ಪಾಯಿಂಟ್ ಕೊಟ್ಟು ಸೊನ್ನೆ ಬರ್ಕೊಂತ ನಾನು. ಇವಾಗ ಹತ್ತರಾಗ ಐದು ಕಳೆದ್ರೆ ಐದು ಉಳಿತು, ಒಂದು ಕೈಲ 0 ಪ್ಲಸ್ 1 1, ಹತ್ತರಾಗ ಒಂದು ಕಳೆದ್ರ 9, ಆ ತೊಗೊಂಡಂತ ಕೈಲ ಇಲ್ಲಿ ವಾಪಸ್ ಕೊಡ್ಬೇಕು. ಇಲ್ಲಿ ದಶಮಾಂಶ ಐತಿ, ದಶಮಾಂಶ ಕೊಡ್ರಿ. ಒಂದ್ರಾಗ ಒಂದು ಕಳೆದ್ರ 0. ಹಾಗಾಗಿ ನಮ್ಮ ಉತ್ತರ ಎಷ್ಟಪ್ಪ ಅಂದ್ರೆ ಇದ್ರದ್ದು 0.95. ವಿದ್ಯಾರ್ಥಿಗಳು, ಬಹಳಷ್ಟು ಇಂಪಾರ್ಟೆಂಟ್, ನಾನಿಲ್ಲಿ ವೆರಿ ಇಂಪಾರ್ಟೆಂಟ್ ಅಂತ ಮಾರ್ಕ್ ಮಾಡ್ತಿದ್ದನ್ನ. ಈ ತರ ಪ್ರಶ್ನೆಯನ್ನ ಕೇಳೋಣ. ಇನ್ನಿವಾಗ ಆರನೇ ಪ್ರಶ್ನೆ, ಒಂದು ಚೀಲವು ನಿಂಬೆ ಪರಿಮಳದ ಕ್ಯಾಂಡಿಗಳನ್ನು ಮಾತ್ರ ಒಳಗೊಂಡಿದೆ. ಮಾಲಿನಿಯು ಚೀಲದೊಳಗೆ ನೋಡದೆ ಒಂದು ಕ್ಯಾಂಡಿಯನ್ನು ಹೊರ ತೆಗೆಯುತ್ತಾಳೆ. ಅವಳು ಹೊರ ತೆಗೆಯುವ ಕ್ಯಾಂಡಿಯು ಇಲ್ಲಿ ಎರಡು ಪ್ರಶ್ನೆ ಕೇಳೋಣ. ಒಂದು ಕಿತ್ತಳೆ ಪರಿಮಳದ ಕ್ಯಾಂಡಿ ಆಗಿರುವ ಸಂಭವನೀಯತೆ ಎಷ್ಟು? ಚೀಲದಾಗ ಐಸ್ ಕ್ರೀಮ್ ಅದಪ್ಪ, ಕ್ಯಾಂಡಿ ಅಂದ್ರೆ ಐಸ್ ಕ್ರೀಮ್ ಎಷ್ಟು ಅದಪ್ಪ ಅಂದ್ರೆ ಎಂತಾವದಾವು? ನಿಂಬೆ ಪರಿಮಳದು, ಅಂದ್ರ ಲೆಮನ್ ಫ್ಲೇವರ್ದು ಅದ್ರ ಕ್ಯಾಂಡೀಸ್ ಅದಾವು. ಹಾಗಾಗಿ ಆಕಿ ಚೀಲ ಅವತ್ತು ನಿಂಬೆ ಪರಿಮಳದ ಕ್ಯಾಂಡಿಗಳು ಮಾತ್ರ ಅದಾವು. ಕ್ವಶನ್ ಏನ್ ಕೇಳ್ದ ನೋಡ್ರಿ ಒಂದೇದಿಲ್ಲಿ, ಒಂದು ಕಿತ್ತಳೆ ಪರಿಮಳದ ಕ್ಯಾಂಡಿ ಆಗಿರೋ ಸಂಭವನೀಯತೆ ಎಷ್ಟು? ಕಿತ್ತಳೆ ಪರಿಮಳದ ಕ್ಯಾಂಡಿ ಬರಾಕ್ ಹೆಂಗ್ ಸಾಧ್ಯ? ಅದ್ರಾಗ ಇಲ್ಲೇ ಇಲ್ಲ. ಹಾಗಾಗಿ ಇದು ಚಾನ್ಸೇ ಇಲ್ಲ, ಇದು ಅಸಾಧ್ಯ ಘಟನೆ, ಅಸಂಭವನೀಯ ಘಟನೆ. ಆಲ್ರೆಡಿ ಮ್ಯಾಲ ಡಿಸ್ಕಸ್ ಮಾಡೀನಿ. ಅಸಂಭವನೀಯ ಘಟನೆಯ ಸಂಭವನೀಯತೆ ಎಷ್ಟು? 0. ನೋಡ್ರಿ, ನೀವು ಅದನ್ನ ನೆನಪಿಟ್ಕೊಂಡಿದ್ರ ಸುಲಭವಾಗಿ ಇಲ್ಲಿ ಪ್ರಶ್ನೆಗೆ ಉತ್ತರ. ಇನ್ನ ಒಂದು ನಿಂಬೆ ಪರಿಮಳದ ಕ್ಯಾಂಡಿ ಆಗಿರುವ ಸಂಭವನೀಯತೆಯು ಎಷ್ಟು ಅಂತ ಕೇಳಿದಾಗ ಅದರಲ್ಲಿ ಇರ್ತಕ್ಕಂಥ ಎಲ್ಲಾ ಕ್ಯಾಂಡಿಗಳು ಏನದಪ್ಪ ಅಂದ್ರ ನಿಂಬೆ ಪರಿಮಳದ ಅದಾವು. ಆಕೆ ಹೆಂಗ್ ಬೇಕಾದಂಗ ತಗೊಂಡ್ರು ಕೂಡ ಏನಾಗಿರ್ತೈತಪ್ಪ ಅಂದ್ರ ನಿಂಬೆ ಪರಿಮಳ ಕ್ಯಾಂಡಿನೇ ಆಕಿಗೆ ಬರ್ತೈತಿ. ಹಾಗಾಗಿ ಏನಪ್ಪ ಅಂದ್ರೆ ಇದು ನಮ್ ನಿಶ್ಚಿತ ಘಟನೆ ಅಥವಾ ಖಚಿತ ಘಟನೆ. ಖಚಿತ ಘಟನೆ ಸಂಭವನೀಯತೆ ಐತಿ 1. ಓಕೆ ವಿದ್ಯಾರ್ಥಿಗಳೇ, ಇನ್ನ ಬಿಡಿಸು ನಾವು ಏಳನೇ ಲೆಕ್ಕ. ಮೂರು ಮಕ್ಕಳ ಒಂದು ಗುಂಪಿನಲ್ಲಿ, ಮೂರು ಮಕ್ಕಳ ಒಂದು ಗುಂಪಿನಲ್ಲಿ ಎರಡು ಮಕ್ಕಳ ಜನ್ಮದಿನವು ಒಂದೇ ದಿನ ಆಗಿರದ ಸಂಭವನೀಯತೆಯು 0.992 ಎಂದು ನೀಡಿದೆ. ಎರಡು ಮಕ್ಕಳ ಜನ್ಮದಿನವು ಒಂದೇ ದಿನ ಆಗಿರುವ ಸಂಭವನೀಯತೆ ಎಷ್ಟು? ವಿದ್ಯಾರ್ಥಿಗಳು ಇವಾಗ ಏನ್ ಮಾಡಪ್ಪ, ನಾ ಆಲ್ರೆಡಿ ನಿಮ್ಗೆ ಹೇಳೀನಿ, ಸಂಭವಿಸುವುದು ಮತ್ತು ಸಂಭವಿಸದೇ ಇರುವುದು ಎರಡು ಕೂಡಿಸಿದ್ರೆ ಒಂದು ಬರಬೇಕು. ಇವಾಗ ನೋಡಪ್ಪ, ಎರಡು ಮಕ್ಕಳ ಜನ್ಮದಿನವು ಒಂದೇ ದಿನ ಆಗಿರದ ಸಂಭವಿಸಿದೆ. ಪಿ ಆಫ್ not E ಅಂತ ತಗೊಳ್ಳೋಣ ನಾವು. ಇವಾಗ ಎಷ್ಟದ? 0.992 ಅದ. ಪ್ಲಸ್ ಒಂದೇ ಆಗಿರೋ ಪಿ ಆಫ್ ಇ ಒಂದೇ ದಿನ ಆಗಿರೋದು ಎಷ್ಟೈತಪ್ಪ ಅಂತ ಕೇಳಿದಾಗ ಎರಡು ಮೊತ್ತ ಎಷ್ಟು ಬರಬೇಕು? ಒಂದು ಬರಬೇಕು. ಇವಾಗ ಇಲ್ಲಿ ಇದೆಷ್ಟು? P of not E 0.992 plus ಇದು ಪಿ ಆಫ್ ಇ. ಇವೆರಡು ಕೂಡಿಸ್ರೆ ನಮ್ಗೆ ಉತ್ತರ ಎಷ್ಟು ಬರಬೇಕಪ್ಪ ಅಂದ್ರೆ ಒಂದು ಬರಬೇಕು. ಹಾಗಾಗಿ ಒಂದು ಈ ಪ್ಲಸ್ ಅನ್ನ ಈ ಕಡೆ ಬಂದಾಗ ಏನಾಗ್ತದಪ್ಪ ಅಂದ್ರೆ ಮೈನಸ್ ಆಗ್ತಿ, ಮೈನಸ್ 0.992. ಇನ್ನು ಒಂದರಾಗಿ ಇದನ್ನು ಕಳೆದ್ಬಿಟ್ಟಂದ್ರೆ ಎಷ್ಟು ಬಂದು ನೋಡಿ, ಕಳ್ಯಾಕ ಬರ್ಲಿಕ್ಕೆ ಅಂದ್ರೆ ಈ ಥರ ಬರ್ಕೋರಿ. ಇದು ಪೂರ್ಣಾಂಕದ, ನಾವು ದಶಮಾಂಶವನ್ನು ಕಳ್ಯಾಕತ್ತೀವಿ. ಎಷ್ಟು ಕಳ್ಯಾಕತ್ತೀವಪ್ಪ? 0 ಪಾಯಿಂಟ್ ದಶಮಾಂಶ ಕೆಳ ದಶಮಾಂಶ ಇಟ್ರಿ 992. ನೀವು ದಶಮಾಂಶ ಮುಂದೆ ಎಟ್ಟು ಬೇಕಾದಟ್ಟು ಸೊನ್ನೆ ಬರೀ, ಅದಕ್ಕೆ ಬೆಲೆ ಇರಂಗಿಲ್ಲ. ಹತ್ತರಾಗ ಎರಡು ಕಳಿತೀನಿ ನನ್ನ ಕೈಲ ತೊಗೊಂಡ ಎಷ್ಟಪ್ಪ? 8 ಉಳಿತು. ಇನ್ನು 9 ಪ್ಲಸ್ 1 10 ಆಯಿತು. ಮ್ಯಾಲ ಸೊನ್ನೆ ಒಳಗೆ 10 ಕಡೆ ಬರಂಗೆ ಮತ್ತೆ ಎಲ್ಲ ತಗೋದ್ನು. 10ರಾಗ 10 ಕಳೆದ್ರ 0. ಮತ್ತು 9 ಪ್ಲಸ್ 1 10 ಆಯ್ತು. ಮತ್ತು 0 ಒಳಗೆ ಹಾಕ್ಬ್ರ ಮತ್ತೆ ಕೆಲ ತಗೋದು ನಾನು. 10ರಾಗ 10 ಕಳೆದ್ರ 0, ದಶಮಾಂಶ ಬಂದು ದಶಮಾಂಶ ಕೊಡ್ರಿ. 1ರಾಗ 1 ಕಳೆದ್ರ 0. ಉತ್ತರ ಎಷ್ಟು ಬಂದ್ಬಿಡ್ತಪ್ಪ? 0.008. ಈ ಥರ ಪ್ರಶ್ನೆ ಆಲ್ರೆಡಿ ಮ್ಯಾಲ ಒಂದು ಬಂದಿತ್ತು. ಹಾಗಾಗಿ ನೀವು ಇಷ್ಟು ಉತ್ತರ ಬರೆದ್ರಪ್ಪ ಅಂದ್ರೆ ಸುಲಭವಾಗಿ ಒಂದು ಅಂಕ ನಿಮ್ಗೆ ಸಿಗ್ತೈತಿ. ವಿದ್ಯಾರ್ಥಿ, ಇವಾಗ ಬಿಡ್ಸೋಣ ಮುಂದಿನ ಪ್ರಶ್ನೆ. ವಿದ್ಯಾರ್ಥಿ, 8ನೇ ಪ್ರಶ್ನೆ. ಒಂದು ಚೀಲದಲ್ಲಿ 3 ಕೆಂಪು ಚೆಂಡುಗಳು ಮತ್ತು 5 ಕಪ್ಪು ಚೆಂಡುಗಳಿವೆ. ಚೀಲದಿಂದ ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ತೆಗೆಯಲಾಗಿದೆ. ತೆಗೆದ ಚೆಂಡು, ಪ್ರಶ್ನೆ ಯಾರು ಕೆಂಪು ಆಗಿರುವ ಸಂಭವನೀಯತೆ ಎಷ್ಟು? ಕೆಂಪು ಅಲ್ಲದ ಚೆಂಡು ಆಗಿರುವ ಸಂಭವನೀಯತೆ ಎಷ್ಟು? ವಿದ್ಯಾರ್ಥಿಗಳೇ, ಇಲ್ಲಿ ಒಂದು ಚೀಲದಾಗ ಚೆಂಡುಗಳು ಎಷ್ಟದಪ್ಪ? ಎಷ್ಟ? 3 ಕೆಂಪು ಚೆಂಡ ಮತ್ತು 5 ಕಪ್ಪು. ಅಂದ್ರೆ ನಾವು ಒಟ್ಟು ಈ ತರ ಪ್ರಶ್ನೆ ಬಂದಾಗ ನೀವ್ ಏನ್ ಮಾಡ್ಬೇಕು? ಒಟ್ಟುಗಳನ್ನ ಕೂಡ್ಸ್ಕೋಬೇಕು. ಅವು ಏನ್ ಹಾಕಿರಲ್ಲ, ಚೆಂಡರೇ ಇರ್ಲಿ ಪೆನ್ನರೇ ಇರ್ಲಿ, ಏನ್ ಹಾಕಿರಲ್ಲ, ಒಂದ್ ಪ್ರಶ್ನೆ ಒಳಗೆ ಏನೇನು ಸಂಖ್ಯೆ ಬರ್ತಾವ ಅವೆಲ್ಲಾ ತರ ಸಂಖ್ಯೆನ ಕಂಡುಹಿಡ್ಕೋಬೇಕು. ಅದು ನಿಮ್ಗೆ ಏನಾಗ್ತಾವಪ್ಪ ಅಂದ್ರೆ ಒಟ್ಟು ಫಲಿತಗಳಾಗ್ತಾವು. ಅದ್ರ ಸಂಕೇತ ಬರ್ತೈತೆ ನಮಗ number of S, total samples ಅಂತ ಕರಿತೀವಿ ನಾವು. ಅವು ಎಷ್ಟದಪ್ಪ? 3 ಕೆಂಪು, 3 ಪ್ಲಸ್ 5 ಎಷ್ಟಪ್ಪ ಅಂದ್ರೆ ಒಟ್ಟಾರೆಯಾಗಿ 8 ಆಯ್ತು. ಇವಾಗ ಮೊದಲನೇ ಪ್ರಶ್ನೆ ಸೂತ್ರ ಅಂದ್ರೂ ನಿಮ್ಗೆ ಗೊತ್ತದ. ಯಾವುದೇ ಒಂದು ಘಟನೆ ಸಂಭವನೀಯತೆ ಒಟ್ಟು ಫಲಿತಗಳ ಸಂಖ್ಯೆ ಮತ್ತು ಅನುಕೂಲಿಸುವ ಘಟನೆಗಳು ಡಿವೈಡ್ ಬೈ ಫಲಿತಗಳ ಸಂಖ್ಯೆ, ಒಟ್ಟು ಫಲಿತಗಳ ಸಂಖ್ಯೆ. ಸೂತ್ರ ಗೊತ್ತಿರಬೇಕು ವಿದ್ಯಾರ್ಥಿಗಳು. ನಾವು ಇವಾಗ ಬಿಡ್ಸೋಣ ಮೊದಲನೇ ಪ್ರಶ್ನೆ. ತೆಗೆದ ಚೆಂಡು ಕೆಂಪು ಆಗಿರುವ ಸಂಭವನೀಯತೆ ಎಷ್ಟು? ವಿದ್ಯಾರ್ಥಿಗಳು, ನಾನು ಆಲ್ರೆಡಿ ನಿಮ್ಗೆ ಹೇಳಿನಿ, ಇಲ್ಲಿ ಬರ್ತಕ್ಕಂಥ ಒಂದೇ ಸೂತ್ರ ಅದೇನಪ್ಪ ಅಂದ್ರೆ ಯಾವುದೇ ಒಂದು ಘಟನೆಗೆ ಸಂಭವನೀಯತೆ ಕಂಡಾಕ ಅನುಕೂಲಿಸುವ ಘಟನೆಗಳು ನೋಡ್ರಿ, ಸಂಭವನೀಯತೆ ಪಿ ಆಫ್ ಪಿ ಅಂತ ಬರಿತೀವಿ. ಇಲ್ಲಿ ಏನಪ್ಪಾ ಅಂದ್ರ ನಮಗೇನಪ್ಪ ಕೆಂಪು ಆಗಿರುವ ಸಂಭವನೀಯತೆ ಪಿ ಆಫ್ ರೆಡ್ ಅಂತ ಬರ್ಕೊಳ್ಳೋಣ ನಾವು. ಪಿ ಆಫ್ ರೆಡ್ ಅಥವಾ ನೀವು ಪಿ ಆಫ್ ಈ ನಂಬರ್ ಆಫ್ ಎಸ್ ಅಂತ ನೀವು ಕೂಡ ನೀವು ಬರಿಬೋದು. ನಮಗ ಹೊರತೆಗಿತಕ್ಕಂಥ ಚೆಂಡು ಕೆಂಪು ಆಗಿರೋ ಸಂಭವನೀಯತೆ ಬೇಕಾಗೈತೆ. ಹಾಗಾಗಿ ಇಲ್ಲಿ number of red divided by number of S, ಒಟ್ಟು ಫಲಿತಗಳು. ಹಾಗಾಗಿ ಇವಾಗ ಬೆಲೆ ಹಾಕ್ತೀರಿ ನೀವು. ನಂಬರ್ ಆಫ್ ರೆಡ್, ಇಲ್ಲಿ ಕೆಂಪು ಚೆಂಡುಗಳು ಎಷ್ಟಪ್ಪ ಅಂದ್ರೆ ಕೆಂಪು 3 ಅದಾವ, ಹಾಗೆ 3 ಹಾಕ್ತೀರಿ.
ನಂಬರ್ ಆಫ್ ಎಸ್ ಒಟ್ಟು ಚೆಂಡುಗಳು ಎಷ್ಟಪ್ಪ ಅಂದ್ರೆ 8 ಅದಾವ. ಈ 3 ಮತ್ತು 8 ಭಾಗ ಹೋಗಂಗಿಲ್ಲ, ನಾನು ಹಾಗೆ ಇಡ್ತನು. ನಮ್ಮ ಉತ್ತರ 3/8 ಮೊದಲನೇ ಪ್ರಶ್ನೆ ಉತ್ತರ. ಇನ್ನು ಇಲ್ಲಿ ಎರಡನೇ ಪ್ರಶ್ನೆ ಏನಪ್ಪ ಅಂದ್ರೆ ಕೆಂಪು ಅಲ್ಲದ ಅಂದ್ರೆ ನೋಡ್ರಿ, ಇಲ್ಲಿ ಕೆಂಪು ಚೆಂಡನ್ನು ಹೊರತೆಗೆ ಸಂಬಂಧಿತ ಕೇಳಿದ, ಇಲ್ಲಿ ಕೆಂಪು ಅಲ್ಲದ ಅಂದಾಗ ಇಲ್ಲಿ ಕೂಡ ಏನಪ್ಪ ಮಾಡ್ತೀರಪ್ಪ ನೀವು, ಪಿ ಆಫ್ not red ಅಂತ ಬರ್ಕೋಬೋದು ನೀವು. ಪಿ ಆಫ್ not red, ಇಲ್ಲಿ ಪಿ ಆಫ್ ರೆಡ್, ಇಲ್ಲಿ ಪಿ ಆಫ್ not red ಬರೀ ನಡೀತೈತಿ. ಹಾಗಾಗಿ ಇಲ್ಲಿ ಸೂತ್ರ ಅದಪ್ಪ, number of E by number of S ಅಂತ ಎಲ್ಲ ಕಡೆ ಬರ್ಕೊಂಡು ಹೋಗ್ಬಿಡ್ತೀವಿ ರೀ. ನಂಬರ್ ಆಫ್ ಇ ನಮ್ಗೆ ರೆಡ್ ಕೆಂಪು ಅಲ್ಲದ ಚೆಂಡುಗಳು ಎಷ್ಟು ಅದಾವ ಇಲ್ಲಿ? ಕೆಂಪು ಅಲ್ಲದ, ಕೆಂಪು ಅಲ್ಲದ ಅಂದ್ರೆ ಅದ್ರ ಅರ್ಥ ಏನಪ್ಪಾ ಅಂದ್ರ ಈ ಕೆಂಪನ್ ಬಿಟ್ಟು ಎಷ್ಟದ ಉಳ್ಕೋದು ಕಪ್ಪು ಅದಾವ. ಎಷ್ಟದಾವು? 5 ಅದಾವು. ಹಾಗಾಗಿ ನಾವು ಕೆಂಪು ಅಲ್ಲದ ನೋಡ್ರಿ ವಿದ್ಯಾರ್ಥಿಗಳೇ. ಒಟ್ಟು ಚೆಂಡುಗಳ ಸಂಖ್ಯೆ ಸೇಮ್ ಅದೇ ಮತ್ತೆ 3 5 8. ಹಾಗಾಗಿ ಭಾಗವಾಗಿ ಇದೇ ನಮ್ಮ ಉತ್ತರ. ಇದಿಷ್ಟು ಮಾಡಿರಪ್ಪ ಅಂದ್ರೆ ನಿಮ್ಗೆ 2 ಅಂಕಕ್ಕೆ ಕೇಳ್ತಾ ನೋಡ್ರಪ್ಪ. ಈ ತರ ಪ್ರಶ್ನೆ ಬಹಳಷ್ಟು ಸಲ ಕೇಳ್ಯಾನ. ಹಾಗಾಗಿ ಇದೇನಪ್ಪ ಅಂದ್ರೆ ವೆರಿ ಇಂಪಾರ್ಟೆಂಟ್ ನಿಮಗೆ. ಇಲ್ಲಿ ಒಂದು ಸೂತ್ರ ಬರುತ್ತೆ ನಿಮ್ಗೆ, ಏನಪ್ಪ ಅಂದ್ರೆ ಅದು ಆಲ್ರೆಡಿ ಬರ್ದೆ ನಾನು. ಯಾವುದೇ ಒಂದು ಘಟನೆ ಸಂಭವನೀಯತೆ ಇಸ್ಕೊಂಡು ಒಟ್ಟು ಫಲಿತಗಳ ಒಟ್ಟು ಏನಪ್ಪ ಅನುಕೂಲಿಸುವ ಘಟನೆಗಳು ಬಾಗ್ಲೆ ಒಟ್ಟು ಫಲಿತಗಳ ಸಂಖ್ಯೆ ಅಂತ ಬರ್ತೈತೆ. ಆ ಸೂತ್ರ ನೆನಪಿಟ್ಕೊಂಡ್ಬಿಟ್ರ ಸಾಕು ನೀವು. ವಿದ್ಯಾರ್ಥಿಗಳು, ನಾವು ಇವಾಗ ಬಿಡಿಸೋಣ 9ನೇ ಪ್ರಶ್ನೆ. ಒಂದು ಪೆಟ್ಟಿಗೆಯಲ್ಲಿ 5 ಕೆಂಪು ಗೋಲಿಗಳು, 8 ಬಿಳಿ ಗೋಲಿಗಳು ಮತ್ತು 4 ಹಸಿರು ಗೋಲಿಗಳಿವೆ. ಪೆಟ್ಟಿಗೆಯಿಂದ ಯಾದೃಚ್ಛಿಕವಾಗಿ ಒಂದು ಗೋಲಿಯನ್ನು ಹೊರ ತೆಗೆಯಲಾಗಿದೆ. ಹೊರ ತೆಗೆದ ಗೋಲಿಯು, ಇಲ್ಲಿ 3 ಪ್ರಶ್ನೆ ಕೇಳೋಣ, ಕೆಂಪು, ಎರಡನೇದು ಬಿಳಿ, ಮೂರನೇದು ಹಸಿರು ಅಲ್ಲದ ಗೋಲಿ ಆಗಿರುವ ಸಂಭವನೀಯತೆ ಎಷ್ಟು? ಇದು ನಿಮ್ಗೆ ಕೇಳಿದ್ರೆ 3 ಅಂಕ ಕೇಳಬೇಕು, 3 ಪ್ರಶ್ನೆ ಅದಾವು. ಇವಾಗ ಮೊಟ್ಟ ಮೊದಲಾಗಿ ಈ ಥರ ಪ್ರಶ್ನೆ ಕೊಟ್ಟಾಗ ನೀವು ಹಿಂದೆ 8ನೇ ಪ್ರಶ್ನೆ ಕೂಡ ಇದೇ ಥರನೇ ಇತ್ತು. ಆಗ ಸರಳವಾದಂಥ ಪ್ರಶ್ನೆ ವಿದ್ಯಾರ್ಥಿಗಳೇ. ಇಲ್ಲಿ ನಾವೇನು ಮಾಡ್ಕೋಬೇಕು ಅಂದ್ರೆ ಒಟ್ಟು ಫಲಿತಗಳು ಎಷ್ಟು ಅದಾವು ಅದನ್ನ ನಾವು ನಂಬರ್ ಆಫ್ ಎಸ್ ಅಂತ ಕರಿತೀವಿ. ಇಲ್ಲಿ ಒಂದು ಪೆಟ್ಟಿಗೆ ಅದ, ಇಲ್ಲಿ ಯಾವ್ಯಾವ್ದಪ್ಪ ಗೋಲಿಗಳು? 5 ಕೆಂಪು ಅದಾವು, ಇದು 5 ಪ್ಲಸ್ 8 ಬಿಳಿ ಅದಾವಪ್ಪ, ಪ್ಲಸ್ ಮತ್ತು ಎಷ್ಟದಪ್ಪ 4 ಹಸಿರು ಅದಾವ. ಇವೆಲ್ಲ ಕೂಡಿಸಿದಾಗ ಎಷ್ಟು ಬರ್ತೈತಿ? 5 8 13, 13 ಪ್ಲಸ್ 4 17. ಅಂದ್ರೆ ಇವಾಗ ನಂಬರ್ ಆಫ್ ಎಸ್ ಸಿಕ್ಬಿಡುತ್ತೆ ನಮ್ಗೆ, ಒಟ್ಟು ಫಲಿತಗಳ ಸಂಖ್ಯೆ ಸಿಕ್ತು. ಇನ್ನು ಮುಂದಿನ ಪ್ರಶ್ನೆ, ಒಂದನೇ ಪ್ರಶ್ನೆ ಏನ್ ಬಿಡಿಸೋಣ. ಒಂದನೇ ಪ್ರಶ್ನೆ ಏನಪ್ಪ ಅಂದ್ರ ಕೆಂಪು ಹೊರತೆಗೆದ ಗೋಲಿಯು ಕೆಂಪು ಆಗಿರೋ ಸಂಭವನೀಯತೆ ಎಷ್ಟು? ಅದನ್ನ ಏನ್ ಮಾಡ್ತೀವಿ ಸೂತ್ರ ಏನಪ್ಪಾ, ನಂಬರ್ ಆಫ್ ನಮ್ ಕೆಂಪು ಅಂದಾಗ ಏನಪ್ಪಾ ರೆಡ್, ರೆಡ್ ಸಿಂಬಲ್ ತಗೋಣ. ರೆಡ್ ಏನಪ್ಪಾ ನಂಬರ್ ಆಫ್, ಇಲ್ಲಿ ನಂಬರ್ ಆಫ್, ಇಲ್ಲಿ ಪಿ ಆಫ್ ರೆಡ್, ಇಲ್ಲಿ number of red by number of S.
ಕೆಂಪು ಬಣ್ಣದ ಗೋಲಿಗಳ ಸಂಖ್ಯೆ ಒಟ್ಟು ಅನುಕೂಲಿಸುವ ಕಡೆನೆ ಅನುಕೂಲಿಸುವ ಫಲಿತಗಳು ಒಟ್ಟು ಫಲಿತಗಳು ಸೂತ್ರ ಇದು. ಅನುಕೂಲಿಸುವ ಫಲಿತಗಳು ಅಂದ್ರೆ ಇದ್ರಂದೆ ಕೆಂಪು ಬರುವ ಸಂಭವನೀಯತೆ ಅಂದ್ರೆ ಈ ಐದರಾಗ ಯಾವುದಾದ್ರೂ ಬರ್ಬೋದು ಅದು ಕೆಂಪು. ಹಾಗಾಗಿ ಇಲ್ಲಿ ಏನ್ ಮಾಡ್ತಾನು 5 ಅಪ್ಪ ಒಟ್ಟು ಎಷ್ಟದಪ್ಪ ಇಲ್ಲ ನೋಡಿ ಒಟ್ಟು ಗೋಲಿಗಳ ಸಂಖ್ಯೆ 17. ಇದಾದ್ರ ಒಂದನೇ ಪ್ರಶ್ನೆಗೆ ಉತ್ತರ ಆಯಿತು. ಕೆಂಪು ಬಣ್ಣದ ಗೋಲಿ ತುಂಬಿದ ಹೊರತೆಗೆಯುವ ಸಂಭವನೀಯತೆ ಸಿಕ್ಬಿಡ್ತು 5 ಅಪಾನ್ 17. ಇನ್ನು ಎರಡನೇ ಪ್ರಶ್ನೆ ಏನಪ್ಪ ಅಂದ್ರ ಬಿಳಿ ಬಣ್ಣದ್ದು. ಅದನ್ನ ನಾವೇನ್ ಮಾಡ್ಕೊಂಡು ಪ್ರೊಬೆಬಿಲಿಟಿ ಆಫ್ ವೈಟ್ ಅಂತ ತಗೊಂಡ್ಬಿಡೋಣ. ಸೂತ್ರ ಮತ್ತೆ ಅದೇ. ಈಗ ನಂಬರ್ ಆಫ್ ವೈಟ್ ಬಿಳಿ ಬಣ್ಣದ ಗೋಲಿಗಳ ಸಂಖ್ಯೆ ಒಟ್ಟು ಮತ್ತು ಒಟ್ಟು ಗೋಲಿಗಳ ಸಂಖ್ಯೆ. ಇಲ್ಲಿ ಬಿಳಿ ಬಣ್ಣದ ಗೋಲಿಗಳು ಎಷ್ಟದಪ್ಪ ಅಂದ್ರ 8 ಅದಾವು, 8. ಒಟ್ಟು ಗೋಲಿಗಳು ಎಷ್ಟದಾವು? 17 ಅದಾವು. ಇವು ಬಾಳ ಹೋಗಂಗಿಲ್ಲ, ಹಾಗೆ ಇದೆ ನಮ್ದು ಉತ್ತರ. ಇನ್ನು ಮೂರನೇ ಪ್ರಶ್ನೆ ಒಂದ್ ಸ್ವಲ್ಪ ಕೇರ್ಫುಲ್ ಆಗಿ ಮಾಡ್ಬೇಕು ನೀವು ಇದನ್ನ. ಹಸಿರು ಅಲ್ಲದ ಗೋಲಿ ಆಗಿರುವ ಸಂಭವನೀಯತೆ. ಇವಾಗ ಏನಪ್ಪಾ ಅಂದ್ರ probability of not green. Okay, ಅಂದ್ರ ಗ್ರೀನ್ ಇರಬಾರ್ದು, ಹಸಿರು ಅಲ್ಲದು, ಹಸಿರು ಆಗಿರ್ಲಾರ್ದು. ಹಸಿರು ಬಿಟ್ರೆ ಯಾವ್ದಪ್ಪ ಇಲ್ಲಿ ಹಸಿರು ಅಲ್ಲದಂದ್ರ 8 ಬಿಳಿ ಅದಾವು, 5 ಕೆಂಪು ಅದಾವ, ಅಂದ್ರೆ ಅದ್ರ ಬರ್ಬೋದು. ಅಂದ್ರೆ ಈ 4 ಬಿಟ್ಟು ಬರ್ಬೇಕು. ನಾವೇನ್ ಬರ್ತೀವಿ ಈಗ? ನಂಬರ್ ಆಫ್ ಇವು ಎರಡು ಕೂಡಿಸ್ಬೇಕು. ನಂಬರ್ ಆಫ್ ಈ ಅಂತ ಯಾವ್ದಾರ ಒಂದು ಸಂಖ್ಯೆ ತಗೋ ನಡೀತೈತಿ ಇಲ್ಲಿ. ಇವಾಗ ನಂಬರ್ ಆಫ್ ಎ ತಗೋದು, number of A by number of S. ಇವಾಗ ಹಸಿರು ಅಲ್ಲದಂದ್ರೆ ಹಸಿರು ಬಿಡ್ಬೇಕು. ಹಸಿರು ಬಿಟ್ರೆ ಇದ್ರಾಗ ಒಟ್ಟು 17 ಹಸಿರು ಇಟ್ಟಪ್ಪ, 4 ಬಿಟ್ರೆ 17 4 ಕಳೆದ್ರ 13 ಉಳಿತು. ಬಾಗಿಲಿ ಒಟ್ಟು ಗೋಲಿಗಳ ಸಂಖ್ಯೆ 17 ಮಾತ್ರ. ಹಸಿರು ಅಲ್ಲದ ಅಂದಾಗ ಈ ಹಸಿರ ಗೋಲಿಗಳ ಸಂಖ್ಯೆಯನ್ನ ನೀವು ಮೈನಸ್ ಮಾಡಿ ಉಳ್ಕಾದ ಗೋಲಿಗಳನ್ನ ತಗೋಬೇಕು. ಇಷ್ಟು ಮಾಡಿದ್ರಪ್ಪ ಅಂದ್ರೆ ನಿಮ್ಗೆ ಕಂಪ್ಲೀಟ್ ಆಗಿ ಅಂಕಗಳು ಸಿಗ್ತಾವು. ವಿದ್ಯಾರ್ಥಿಗಳು, ನಾವು ಇವಾಗ ಬಿಡಿಸೋಣ 10ನೇ ಪ್ರಶ್ನೆ. ಒಂದು ಗೋಲಕವು ಹಣದ ಹುಂಡಿ ಅಂತ ಹೇಳ್ತಾನೆ. ಗೋಲಕ ಅಂದ್ರ 50 ಪೈಸೆಯ 100 ನಾಣ್ಯಗಳನ್ನು ನೋಡ್ರಪ್ಪ, ಇಲ್ಲಿ ನಂಬರ್ ಆಫ್ ಎಸ್ ಬೇಕಾಯ್ತು, ನಾಣ್ಯಗಳದಾವ ಇಲ್ಲಿ, ಅಂದ್ರೆ ಎಲ್ಲಾ ನಾಣ್ಯಗಳನ್ನು ಕೂಡ್ಸ್ಕೋಬೇಕಾಗತ್ತೈತಿ ನೀವು. ಅದನ್ನೇ ನಾವು ನಂಬರ್ ಆಫ್ ಎಸ್, ಅದರ ಅರ್ಥ ಒಟ್ಟು ಫಲಿತಗಳು ಅಂತೇಳ ನಾವು ಕರಿತೀವಿ. ನಂಬರ್ ಆಫ್ ಏನಪ್ಪ 50 ಪೈಸೆಯ 100 ನಾಣ್ಯಗಳು, 50 ಪೈಸೆ ನಾಣ್ಯಗಳ ಸಂಖ್ಯೆ ಎಷ್ಟು? 100 ಪ್ಲಸ್ ರೂಪಾಯಿ 1ರ 50 ನಾಣ್ಯಗಳು, 1 ರೂಪಾಯಿದ ಎಷ್ಟದಪ್ಪ ಕಾಯಿನ? 50 ಅದಾವ. ಪ್ಲಸ್ ರೂಪಾಯಿ 2ರ 20 ನಾಣ್ಯಗಳು, ನಾಣ್ಯಗಳ ಸಂಖ್ಯೆ ಮತ್ತು ರೂಪಾಯಿ 5ರ 10 ನಾಣ್ಯಗಳನ್ನು ಒಳಗೊಂಡಿದೆ. ಆ ಹಣದ ಹುಂಡಿ ಎಷ್ಟು ನಾಣ್ಯಗಳನ್ನು ಹೊಂದಿತ್ತು ನೋಡಪ್ಪ. 50 ಪೈಸೆ ನಾಣ್ಯ ಅದಾವು, 1 ರೂಪಾಯಿ ನಾಣ್ಯ ಅದಾವು, 2 ರೂಪಾಯಿ ನಾಣ್ಯ, 5 ರೂಪಾಯಿ ನಾಣ್ಯ, 4 ವಿಧದ ನಾಣ್ಯಗಳನ್ನ ಅದ ಹೊಂದೈತಿ. ಒಟ್ಟು ಎಟ್ಟದ ನೋಡ್ರಿ, 100 ಪ್ಲಸ್ 50 150, 150 ಪ್ಲಸ್ 20 170, 180. ಒಟ್ಟು ನೋಡ್ರಿ, ಇದು ಇಂಪಾರ್ಟೆಂಟ್ ಈ ಸಂಖ್ಯೆ ನಿಮ್ಗೆ. ಒಟ್ಟು 180. ಇದನ್ನ ನಾವೇನ್ ಮಾಡ್ತೀವಪ್ಪ, ನಂಬರ್ ಆಫ್ ಎಸ್, ಒಟ್ಟು ಫಲಿತಗಳು, ಪ್ರಾಥಮಿಕ ಘಟನೆಗಳು ಅಂತ ಕರಿತಿಲ್ಲ, ಇಷ್ಟ ಅದಾವ. ಅದನ್ನು ಬೋರಲು ಹಾಕಿದಾಗ ಯಾವುದಾದರೂ ಒಂದು ನಾಣ್ಯ ಹೊರ ಬೀಳುವುದು. ಅದನ್ನ ಅಡ್ಡ ಮಾಡಿದಾಗ, ಕೆಳಮುಖ ಮಾಡಿದಾಗ ಒಂದು ನಾಣ್ಯ ಹೊರಗೆ ಬೀಳ್ತದಪ್ಪ. ಬೀಳುವ ಸಮಾನ ಸಾಧ್ಯತೆಗಳಿವೆ. ಆ ನಾಣ್ಯವು ಒಂದು 50 ಪೈಸೆ ನಾಣ್ಯವಾಗಿರುವ ಸಂಭವನೀಯತೆ ಎಷ್ಟು? ಮೊದಲನೇ ಪ್ರಶ್ನೆ, 50 ಪೈಸೆ ಕಾಯಿನ್ ಆಗಿರುವ ಸಂಭವನೀಯತೆ ಎಷ್ಟು? ನಾವು ಪ್ರೊಬೆಬಿಲಿಟಿ ಆಫ್ 50 ಪೈಸೆ ಅದ್ ಬರ್ನು, 50 ಪೈಸೆ ನಾಣ್ಯ, ನೀವೇನ್ ಬೇಕಾ ಬರೀರಿ ಇಲ್ಲಿ, 50 ಪೈಸೆ ನಾಣ್ಯವಾಗಿರುವ ಸಂಭವನೀಯತೆ. ಹಾಗಾಗಿ ನಾವಿಲ್ಲಿ ಏನ್ ಮಾಡ್ತೀವಪ್ಪ, ನಂಬರ್ ಆಫ್ 50 ಪೈಸೆ ಕಾಯಿನ್, ಒಟ್ಟು 50 ಪೈಸೆ ನಾಣ್ಯಗಳು. ನಾವು ನಂಬರ್ ಆಫ್ ಇ ಅಂತ ತಗೊಳ್ಳೋಣ. ಇಲ್ಲಿ ನೀವು ಇ ಅಂತಲೇ ಬರ್ಕೊಂಡ್ಬಿಟ್ರಿ ಇಲ್ಲಿ ಬೇಕಂದ್ರೆ. P of E is to number of E by number of S. ಇದರ ಅರ್ಥ ಏನಪ್ಪಾ ಅಂದ್ರ, ಯಾವ ಮೊದಲನೇ ಪ್ರಶ್ನೆ ಏನದ, ಒಂದು 50 ಪೈಸೆ ನಾಣ್ಯವಾಗಿರುವ ಸಂಭವನೀಯತೆ ಅಂದಂಗ. ಅಂದ್ರೆ ಇಲ್ಲಿ ಒಟ್ಟು 50 ಪೈಸೆ ನಾಣ್ಯಗಳು, 50 ಪೈಸೆ ನಾಣ್ಯಗಳು ಎಷ್ಟಪ್ಪ, 100 ಅದಾವು. ಹಾಗಾಗಿ ಒಂದು 100. ಒಟ್ಟು ನಾಣ್ಯಗಳು ಎಷ್ಟದಪ್ಪ ಎಲ್ಲ ಕೂಡ್ಸಿದ್ರ ಅದ್ರಾಗ 180. ಇವಾಗ ನಾವು ಛೇದ ಹಾಕೋಣ, 0 0 ಹೋಗ್ಬಿಡ್ತು. ಇದು 2 ಐದಲೇ 10, 2 ಒಂಬತ್ತಲೇ 18. ಉತ್ತರ ಬಂದ್ಬಿಡ್ತು 5/9. ಓಕೆ, ಸುಲಭವಾಗಿತ್ತು ವಿದ್ಯಾರ್ಥಿಗಳೇ. ಈ ತರ ಪ್ರಶ್ನೆ ನಿಮ್ಗೆ 2 ಅಂಕ ಕೇಳ್ತಾನ. ಇನ್ನು ಎರಡನೇ ಪ್ರಶ್ನೆ, ಒಂದು ರೂಪಾಯಿ 5ರ ನಾಣ್ಯ ಆಗಿರದ, ಇಲ್ಲಿ ಕನ್ಫ್ಯೂಸ್ ಮಾಡ್ಕೋತಾರ ನೋಡ್ರಿ ವಿದ್ಯಾರ್ಥಿಗಳು. 5 ರೂಪಾಯಿ ನಾಣ್ಯ ಅಂದಾಗ 5 ಸಂಖ್ಯೆ ಇಟ್ಕೊಂಡು ಮಾಡ್ಬಿಡ್ತಾರ, ತಪ್ಪದು. ಅವೇಕ 5 ರೂಪಾಯಿ ನಾಣ್ಯ ಆಗಿರದ ಅಂದ್ರೆ 5 ರೂಪಾಯಿ ನಾಣ್ಯ ಇರ್ಲಾರ್ದು, ಅಂದ್ರೆ ಇಲ್ಲಿ 5 ರೂಪಾಯಿ ನಾಣ್ಯಗಳನ್ನು ಹೊರತುಪಡಿಸಿ ಉಳ್ಕಾದೆಲ್ಲ ನಾವು ತಗೋಬೇಕು. ಇಲ್ಲಿ ನಾವು ಪಿ ಆಫ್ ಪಿ ಮಾಡಿವಿ, ನಾವು ಬೇಕಂದ್ರೆ ಬೇರೆ ತಗೊಳ್ಳೋಣ. ಪಿ ಆಫ್ ಎ ತಗೋರಿ. ಪಿ ಆಫ್ ಎ, ಇಲ್ಲಿ ನಂಬರ್ ಆಫ್ ಏನಪ್ಪಾ ಅಂದ್ರೆ ನಾಟ್ 5 ಅಂತ ಬರ್ಕೊಳ್ಳೋಣ, ನಮ್ಗೆ ಈಸಿ ಆಗ್ತದೆ. Not 5 coin. ಇಲ್ಲಿ ಟೋಟಲ್ ನಂಬರ್ ಆಫ್ ಎಸ್. 5 ರೂಪಾಯಿ ನಾಣ್ಯಗಳು ಎಷ್ಟದಪ್ಪ ಇಲ್ಲಿ ನೋಡ್ರಿ, ಪ್ರಶ್ನೆ ಒಳಗ 5 ರೂಪಾಯಿದು 10 ನಾಣ್ಯ ಅದಾವ. ಹಾಗಾಗಿ 10 ಬಿಡ್ಬೇಕು ನೀವು ಒಟ್ಟು. ಇದ್ರಾಗ 10 ಬಿಟ್ರೆ ಅಂದ್ರ ಎಷ್ಟಪ್ಪ? 180ರಾಗ 10 ಬಿಟ್ರೆ ಅಂದ್ರೆ 180 ಕಾಯಿನ್ಸ್ ಉಳಿದವು. ಒಟ್ಟು ಕಾಯಿನ್ ಎಟ್ಟದಾವು? 180 ಅದಾವು. ಛೇದ ಹಾಕ್ಬಿಡ್ರಿ, 0 0 ಹೋಗ್ಬಿಡ್ತು. ಈ 17 18 ಅಂದ್ರೆ ಏನಪ್ಪಾ ಅಂದ್ರೆ ಒಂದೇ ಸಂಖ್ಯೆ ಭಾಗ ಹೋಗಂಗಿಲ್ಲ. ಹಾಗೆ ನಾನು ಬರ್ದು ಬಿಡ್ತೀನಿ 17 ಅಪಾನ್ 18. ಇದಿಷ್ಟು ಸಂಭವನೀಯತೆ ನೋಡ್ರಪ್ಪ. 2 ಅಂಕ ಕೇಳ್ತಕ್ಕಂಥ ಮುಖ್ಯವಾದಂಥ ಪ್ರಶ್ನೆ ಅಂತ ಹೇಳ್ಬೋದು. ಈ ತರ ನಿಮ್ಗೆ ಏನ್ ಮಾಡ್ತಪ್ಪ ಎಕ್ಸಾಮ್ದಾಗ ಕೇಳ್ತಾನ, ಇಲ್ಲಿ ನಾಣ್ಯ ಆ ಗೋಲಿಗಳನ್ನ ಬಿಟ್ಟ ಮತ್ ಬೇರೆ ಏನಾದ್ರೂ ಕೇಳ್ತಾನ. ಆದ್ರೆ ಮಾಡೋ ವಿಧಾನ ಮಾತ್ರ ಇದೇ ತರಪ್ಪ, ಸುಲಭವಾಗಿತ್ತು. ಇನ್ನು ಇವಾಗ ನಾವು ಬಿಡಿಸೋಣ 11ನೇ ಪ್ರಶ್ನೆ. ಗೋಪಿಯು ತನ್ನ ಅಕ್ವೇರಿಯಂಗೆ ಒಂದು ಅಂಗಡಿಯಿಂದ ಮೀನನ್ನು ಖರೀದಿಸುತ್ತಾನೆ. ಅಂಗಡಿಯವನು ಟ್ಯಾಂಕ್ನಲ್ಲಿರುವ 5 ಗಂಡು ಮೀನುಗಳು ಮತ್ತು 8 ಹೆಣ್ಣು ಮೀನುಗಳಿಂದ ಯಾದೃಚ್ಛಿಕವಾಗಿ ಒಂದು ಮೀನನ್ನು ಹೊರ ತೆಗೆಯುತ್ತಾನೆ. ಹೊರ ತೆಗೆಯುವ ಮೀನು ಗಂಡು ಮೀನು ಆಗಿರುವ ಸಂಭವನೀಯತೆ ಎಷ್ಟು? ವಿದ್ಯಾರ್ಥಿಗಳೇ, ಇಂಥ ಪ್ರಶ್ನೆ ಬಂದಾಗ ಮೊಟ್ಟ ಮೊದಲನೇದಾಗಿ ನೀವು ಏನ್ ಬರ್ಕೋಬೇಕು ನಾನು ಹೇಳಿನಿ, ಒಟ್ಟು ಪ್ರಾಥಮಿಕ ಘಟನೆಗಳು ನಂಬರ್ ಆಫ್ ಎಸ್ ಅಂತ ಕರಿತೀವಿ. ಇಲ್ಲೇನಪ್ಪಾ ಈಗ ಮೀನುಗಳು ಒಟ್ಟು ಗಂಡು ಎಷ್ಟದಪ್ಪ? 5 ಗಂಡದಾವು, 8 ಹೆಣ್ಣದಾವು. ಅಂದ್ರ 5 ಪ್ಲಸ್ 8 ಎಷ್ಟಾಗ್ಬಿಡ್ತು? 13 ಆಗ್ಬಿಡ್ತು. ನಮ್ಮ ನಂಬರ್ ಆಫ್ ಎಸ್. ಈಗ ನಮ್ ಕೇಳ್ಯಾನ ಹೊರತೆಗೆಯುವ ಮೀನು ಗಂಡು ಮೀನು ಆಗಿರುವ ಸಂಭವನೀಯತೆ ಎಷ್ಟು? ಆಗಿರುವ ಆಗದೇ ಇರುವ ಅದು ಇಂಪಾರ್ಟೆಂಟಾ. ಗಂಡು ಮೀನು ಅಂದಾನೆ ಇವಾಗ. ಆಗ ನಾವೇನ್ ಮಾಡ್ತೀವಪ್ಪ, ಗಂಡು ಮೀನುಗಳು ಎಷ್ಟದಾವು ಅದನ್ನ ಬರ್ಕೋತ ನಾನು. ಗಂಡು ಮೀನುಗಳು ಎಷ್ಟದಪ್ಪ, ಅದು ನಮ್ದ ನಂಬರ್ ಆಫ್ ಇ ಅನುಕೂಲಿಸುವ ಘಟನೆ ಅದು ನಮ್ದು 5 ಅದಾವ. ಇವಾಗ ಪಿ ಆಫ್ ಇ ಗಂಡು ಮೀನು, ಪಿ ಆಫ್ ಇ ಅಂದ್ರ ಗಂಡು ಮೀನು ಆಗಿರುವ ಸಂಭವನೀಯತೆ number of E by number of S. ನಮ್ದು ಇದು ಸೂತ್ರ. ಅನುಕೂಲಿಸುವ ಘಟನೆಗಳು ಬಾಗಲೇ ಒಟ್ಟು ಘಟನೆಗಳು, ಒಟ್ಟು ಫಲಿತಗಳು ಅಂತ ಕರಿತೀವಿ. ಇಲ್ಲಿ ನಂಬರ್ ಆಫ್ ಇ ಗಂಡು ಮೀನುಗಳು ಎಷ್ಟದಪ್ಪ, ಗಂಡು ಮೀನು ಹೊರತೆಗೆ ಆಗ್ತೀವಿ ನಾವು. ಅದ್ರಾಗ ಒಂದು ಗಂಡು ಆಗಿರುವ ಎಷ್ಟು ಅಂತ ಕೇಳಿದಾಗ ಒಟ್ಟು ಗಂಡು ಮೀನುಗಳು 5 ಅದಾವ, 5 ಬರಿತೀವಿ. ಇಲ್ಲಿ ನಂಬರ್ ಆಫ್ ಎಷ್ಟು ಎಷ್ಟಪ್ಪ ಅಂದ್ರೆ 13 ಐತಿ, 13 ಬರ್ತೀವಿ. ಹೊರತೆಗೆಯುವ ಮೀನು ಹೆಣ್ಣು ಆಗಿರೋ ಸಂಭವನೀಯತೆ ಎಷ್ಟು ಅಂತ ಕೇಳಿದ್ರೆ ನಾವೇನ್ ಮಾಡ್ತೀವಪ್ಪ ಉತ್ತರ ಅದು 8 ಅಪಾನ್ 13 ಅಂತ ಬರ್ತೀವಿ. ವಿದ್ಯಾರ್ಥಿಗಳು ಇಷ್ಟು ಮಾಡಿದ್ರಪ್ಪ ಅಂದ್ರೆ ಈ ಪ್ರಶ್ನೆ ಕೂಡ ಮುಗೀತು. ಓಕೆ ವಿದ್ಯಾರ್ಥಿಗಳೇ, ಇನ್ನು ಮುಂದಿನ ವಿಡಿಯೋದಾಗ ಏನ್ ಮಾಡ್ತಪ್ಪ, ನಾನು ಮುಂದಿನ ಪ್ರಶ್ನೆಗಳನ್ನ ಬಿಡಿಸ್ನು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ ಗೆಳೆಯರಿಗೆ ಶೇರ್ ಮಾಡಿ.